ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಹಾಗೂ ಇವತ್ತು ಶನಿವಾರ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂತೆ ಇವತ್ತು ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಧನ್ವಂತರಿ ಪೂಜೆ, ಅಂದರೆ ನೆಲ್ಲಿಕಾಯಿ ಮರದ ಪೂಜೆಯನ್ನು ನಾವು ತುಂಬ ಚೆನ್ನಾಗಿ ನಮ್ಮ ಏನು ವೆಂಕಟಾದ್ರಿ ಭಜನಾ ಮಂಡಳಿ ವತಿಯಿಂದ ಮಾಡಿದ್ವಿ. ನೆಲ್ಲಿಕಾಯಿ ಮರದ ಪೂಜೆ ಹಾಗೂ ಗೋಪೂಜೆ ಹಾಗೂ ದೀಪಾರಾಧನೆ ಮೂರು ಕಾರ್ಯಕ್ರಮ ಇವತ್ತು ವಿಜೃಂಭಣೆಯಿಂದ ನಡೆಯಿತು. ಎಲ್ಲ ಮೆಂಬರ್ಗಳು ಬಂದು ತಮ್ಮ ಮನಸ ಇಚ್ಛೆ ಅವ್ರವ್ರ ಮನೆಯಲ್ಲಿ ಮತ್ತು ವನಭೋಜನ ಕಾರ್ಯಕ್ರಮ ಇತ್ತು. ಅವ್ರವ್ರ ಮನೇಲಿ ಒಂದು ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ ಪ್ರತಿಯೊಂದನ್ನು ಅವರು ತಮ್ಮ ಮನೆಗಳಲ್ಲಿ ಮಾಡ್ಕೊಬಂದು ತುಂಬ ಚೆನ್ನಾಗಿ ಒಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಆ ವನದಲ್ಲಿ ನಾವು ಕೂತ್ಕೊಂಡು ವನಭೋಜನ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ. ಅದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಎಲ್ಲರೂ ಈ ವಿಡಿಯೋ ನೋಡಿ. ಈ ಕಾರ್ತಿಕ ಮಾಸ ಮುಗಿಯೋದ್ರಲ್ಲಿ ನೆಲ್ಲಿಕಾಯಿ ಮರಕ್ಕೆ ನೀವು ಪೂಜೆ ಮಾಡಿ. ಯಾಕಂದರೆ ಶಿವಪಾರ್ವತಿಯವರು, ಮಹಾನ್ ವಿಷ್ಣು ಆ ನೆಲ್ಲಿಕಾಯಿ ಮರದಲ್ಲಿ ವಾಸ ಆಗಿರ್ತಾರೆ. ಅದ್ರ ಬಗ್ಗೆ ಒಂದು ಚಿಕ್ಕ ಕಥೆನೂ ನಮ್ಮ ಒಂದು ಚಂದ್ರಿಕಾ ಅಕ್ಕ ಅವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಎಲ್ಲರೂ ತಪ್ಪದೆ ಈ ವಿಡಿಯೋ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಕೊಡ್ತೀನಿ.
ಹರಿ ಓಂ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. ನಾವೆಲ್ಲರೂ ಇವತ್ತು ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸೇರ್ಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ಒಂದು ಪೂಜೆ ಮಾಡ್ತಾ ಇದ್ದೀವಿ. ಆ ಪೂಜೆ ಬಗ್ಗೆ ನಮ್ಮ ಚಂದ್ರಿಕಾ ಅಕ್ಕ ಅವರು ಮಾತಾಡ್ತಾರೆ.
ಏನ್ ವಿಶೇಷ ಅಂದ್ರೆ ಇವತ್ತು ಧನ್ವಂತರಿ ಮರದ ಕೆಳಗಡೆ ದೀಪಗಳನ್ನ ಹಚ್ಚಬೇಕು ಅಂತ. ಧನ್ವಂತರಿ ಅಂದ್ರೆ ನಮಗೆ ಆಯುಷ್, ಆರೋಗ್ಯ, ಲಕ್ಷ್ಮೀ ಕಟಾಕ್ಷ ಕೊಡೋ ಅಂತ ದೇವರು. ಸೊ ಧನ್ವಂತರಿ ಅಂದ್ರೆ ಶಂಕರಾಚಾರ್ಯರು ಒಂದ್ಸಲಿ ಭಿಕ್ಷೆಗೆ ಹೋದಾಗ ಒಂದು ಮನೆಯಲ್ಲಿ ಭಿಕ್ಷೆಗೆ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಅಲ್ಲಿ ಅವ್ರ ಮನೆಯಲ್ಲಿ ತಿಥಿ ಇರುತ್ತೆ. ಆಮೇಲೆ ದೇವ್ರಿಗೆ ಒಂದು ನಲ್ಲಿಕಾಯಿ ಮಾತ್ರ, ಅಮ್ಮ ಏನೂ ಇರಲ್ಲ ಮನೆಯಲ್ಲಿ, ಒಂದೇ ಒಂದು ಬೆಟ್ಟನಲ್ಲಿಕಾಯಿನ ನೈವೇದ್ಯ ಮಾಡಿ ಅದನ್ನ ನಿಂಗೆ ಅರ್ಪಿಸ್ತಿದ್ದೀನಪ್ಪ, ನಮ್ಮಲ್ಲಿ ಏನೂ ಇಲ್ಲ, ಇರೋದು ಇದು, ಇದನ್ನು ಅರ್ಪಿಸು ಅಂತ. ಆಯ್ತು ಅಂತ ಹೇಳಿ ಶಂಕರಾಚಾರ್ಯರು ಆಗ ಕನಕಧಾರ ಸ್ತುತಿನ ರಚಿಸಿ ರಚಿಸಿ ಆವಾಗ ಹೇಳ್ತಾರೆ. ಆಗ ಎಲ್ಲ ಅವ್ರ ಮನೆಯಲ್ಲಿ ಬೆಟ್ಟನಲ್ಲಿಕಾಯಿಂದ ಕನಕವೃಷ್ಟಿ ಆಗುತ್ತೆ. ಸೊ ಆಗ್ಲಿಂದ ಆ ಕನಕಧಾರ ಸ್ತುತಿ ತುಂಬಾ ಶ್ರೇಷ್ಠವಾದ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ.
ಎಲ್ಲ ದಿನಗಳು ತುಂಬಾನೇ ಶ್ರೇಷ್ಠ. ಅದರಲ್ಲಿ ಇವತ್ತು ನಾವು ಗೋಪೂಜೆ, ಧನ್ವಂತರಿ ಪೂಜೆ ಎಲ್ಲ ಮಾಡಬೇಕು ಅಂತೇಳಿ ಸಂಘದ ವತಿಯಿಂದ ಎಲ್ಲರೂ ಬಂದಿದ್ದೀವಿ. ಆಮೇಲೆ ಧನ್ವಂತರಿ ಪೂಜೆ, ಗೋಪೂಜೆ, ದೀಪೋತ್ಸವ ಎಲ್ಲ ತುಂಬಾನೇ ಶ್ರೇಷ್ಠವಾಗಿ ನಡೆಯುತ್ತೆ.
ಇವತ್ತು ಮೂರು ದೇವ್ರ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ.
ಪಾರ್ವತ ತಾಯಿ, ಸತ್ಯನಾರಾಯಣ ಸ್ವಾಮಿ, ಈಶ್ವರಂದು ಪೂಜೆ ಎಲ್ಲ ಆಯ್ತು.
ಆಯ್ತು, ಈಗ ಮುಂದಿನ ಕಾರ್ಯಕ್ರಮ ದೀಪಾರಾಧನೆ ಇದೆ.
ವನ ಮಹೋತ್ಸವ, ವನಭೋಜನ, ಭಜನೆ.
ವನಭೋಜನ ಕಾರ್ಯಕ್ರಮ.
ದೀಪೋತ್ಸವ ಕಾರ್ಯಕ್ರಮ ಇದ್ದಾರೆ.
ಸುಮಾರು ಒಂದು 3 ವರ್ಷದಿಂದ ಈ ತರ ದೀಪೋತ್ಸವ ಕಾರ್ಯಗಳ ಹಮ್ಮಿಕೊಂಡಿದೀವಿ.
ಕಾರ್ಯಕ್ರಮ ಹಮ್ಮಿಕೊಂಡು.
ತುಂಬಾ ಚೆನ್ನಾಗಿ ಎಲ್ಲ ಸಂಘದಲ್ಲೆಲ್ಲ ಎನ್ಕರೇಜ್ ಮಾಡ್ತಾರೆ. ನಮ್ಮ ಆದಿಲಕ್ಷ್ಮಿ ತುಂಬಾ ಎಲ್ಲ ಪ್ರೋಗ್ರಾಮ್ ಚೆನ್ನಾಗಿ.
ಮತ್ತೆ ಇನ್ನೊಂದು ವಿಷಯ,
ಎಲ್ಲ ದೇವರು, ಮುಕ್ಕೋಟಿ ದೇವರುಗಳು ಅಲ್ಲಿದ್ದಾರೆ.
ತುಂಬಾ ವಿಜೃಂಭಣೆಯಿಂದ ಎಲ್ಲಾ ಕಾರ್ಯಕ್ರಮ ನಮ್ಮ ಸಂಘದಲ್ಲಿ ನಡೀತಾ ಇದೆ.
ಒಳ್ಳೇದಾಗ್ಲಿ ಭಗವಂತ. ನಮ್ಮ ವೆಂಕಟಾದ್ರಿ ಭಗವಂತ.
ಸಿದ್ಧಿರಸ್ತು.
ಹೇಳು, ಹೇಳಿ ಅಕ್ಕ.
ಎಲ್ಲರೂ ದೀಪಗಳೆಲ್ಲ 360 ದೀಪಗಳೆಲ್ಲ ಹಚ್ಚಿ ವನಭೋಜನ ಮಾಡೋದಕ್ಕೆ ಎಲ್ಲರೂ ನಮ್ಮ ಸಂಘದಿಂದ.
ಎಲ್ಲರೂ ಅವ್ರವ್ರ ಮನೇಲಿ ಅಡುಗೆಗಳು ಮಾಡ್ಕೊಂಡ್ ಬಂದಿದ್ದೀರಾ ಇವತ್ತು.
ಎಲ್ಲ ಕೊಟ್ಟು ಎಲ್ಲಾನು ಚೆನ್ನಾಗಿ ಕಾಪಾಡಲಿ ಅಂತ.
ಬಂದಿರೋರ್ಗೆ, ಬರ್ದೇ ಇದ್ದವ್ರಿಗೆಲ್ಲ ಒಳ್ಳೇದು ಮಾಡಲಿ. ಆಯ್ತು.
ಮತ್ತೆ ಮತ್ತೆ ಬೆಳಗುವೆನು.
ಯಾರು ಬನ್ನಿ, ಬೆಳಗಾವಿ ಮುಂದಕ್ಕೆ ಬರೋರು ಬನ್ನಿ.
ಕಿಚ್ಚಿ.
ಇದೆಲ್ಲ ಸ್ವಲ್ಪ ಪತ್ತೆ ಪತ್ತೆ.
ಉಮಾ,
ಕಾಲು ಗಂಟೆನೂ ಇಲ್ಲ. ನನಗೊಂಚೂರು ಕೊಡ್ರಪ್ಪ ಆದರೆ ಪೂಜೆಗೆ ತಟ್ಟೆ, ಅರ್ಶಿನ ಕುಂಕುಮ.
ಅವಳಿಗೊಂದು ಸ್ವಲ್ಪ ಕೊಡಿ, ಹಣ್ಣಿದ್ರೆ ಅವಳಿಗೊಂದು ಸ್ವಲ್ಪ. ಅವ್ರಿಗೆ ಅಲ್ಲಿ ತಟ್ಟೆಲ್ಲ ನೋಡಿ.
ಇಲ್ಲಿ ನೋಡಿ ಚಂದ್ರಿಕಾ, ಚಂದ್ರಿಕಾ. ಯಾರು? ಅಯ್ಯೋ, ತೆಗಿತೀನಿ ತಾಳವ್ವ.
ಇನ್ನೇನೈತೆ? ಹಸು ಇನ್ನ ಬರ್ತಾ ಇದೆ, ಕೊಡಿಯಪ್ಪ. ಕೊಟ್ಟಿದ್ದೇನೆ ತಲೆ.
ಇರ್ರಿ, ಎಲ್ಲ ಫುಲ್ ಕವರ್ ಮಾಡಿಬಿಡ್ತೀನಿ. ಅವ್ರು ಯಾಕೆ ಮೂರು ಜನ ಸಪ್ರೇಟಾಗಿ ಕೂತ್ಬಿಟ್ಟಿದ್ದಾರೆ? ಬರ್ದೇ ಇದ್ದವ್ರು ಮುಂದಕ್ಕೆ ಬಂದ್ಬಿಟ್ರಪ್ಪ ದಯವಿಟ್ಟು. ಹಾಂ, ಕವರ್ ಆಗಿದೆ ಬಿಡಿ. ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವತಾರಮ್ಮ, ಧನಧಾನ್ಯವ ಕೊಟ್ಟು ಸಂಭ್ರಮ ಕರುಣಿಸಮ್ಮ, ಆದಿಲಕ್ಷ್ಮೀ ದೇವಿಗೆ ಆರತಿ.
ನೋಡಿ ಸ್ನೇಹಿತರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಕೊನೆಗೆ ಅವ್ರವ್ರ ಮನೇಲಿ ತಂದಿರೋ ಅಂಥ ಸಿಹಿ ನೈವೇದ್ಯ, ರವೆ ಉಂಡೆ, ಕೇಸರಿ ಬಾತು, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಸ್ವೀಟ್ಸು, ಗೊರ್ಬಿ ಮಿಠಾಯಿ, ರವೆ ಉಂಡೆ ಪ್ರತಿಯೊಂದನ್ನು ಬಂದಂತಹ ಭಕ್ತಾದಿಗಳಿಗೂ ಕೊಟ್ಟು, ನಾವೇನು ನಮ್ಮ ಸಂಘದಿಂದ ಹೋಗಿದ್ವಿ ವೆಂಕಟಾದ್ರಿ ಭಜನಾ ಮಂಡಳಿ, ಅವ್ರುಗಳು ಎಲ್ಲರೂ ಸ್ವೀಕರಿಸಿ ಈ ಕಾರ್ಯಕ್ರಮ ಎಂಡು ಸೂಪರಾಗಾಯಿತು. ಸ್ನೇಹಿತರೆ, ನೀವು ಎಲ್ಲರೂ ಇಂಥ ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ಒಂದು ಮನರಂಜನೆ ಇರುತ್ತೆ, ಒಂದು ಪೂಜೆ ಇರುತ್ತೆ, ಮನಸ್ಸಿಗೊಂದು ನೆಮ್ಮದಿ ಇರುತ್ತೆ. ದೇವ್ರು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಪೂಜೆನ ಈ ಕಾರ್ತಿಕ ಮಾಸದಲ್ಲೇ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಅಮ್ಮ ಎಂದರೆ ಸಾಕು ಕಂದ ಎನ್ನುತ್ತ ಬಂದು ಪೊರೆವಳು ತಾಯಿಲ್ಲಿ. ನಮ್ಮ ಕಣ್ಣಲ್ಲಿ ಹನಿವ ನೋವ ಬಿಂದುಗಳನ್ನು ತೋಡೆವಳು ಮಮತೆಯಲಿ. ಶ್ರೀ ಹುಲಿಗಿ ಧಾಮವಿದು ಭುವಿ ಕೈಲಾಸ, ಈ ಧಾಮದ ಮಣ್ಣಲ್ಲಿದೆ ಎಂದು ಹರುಷ. ಮಾದೇವಿಯ ಕರದಲ್ಲಿದೆ ತಾಯಿಯ ಸ್ಪರ್ಶ, ಈ ಸ್ಪರ್ಶವ ಪಡೆಯೋಣ ವರುಷ ವರುಷ ಬಂದು ಸೇರಿ ಭಕ್ತಿಯಲಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ನೋಡಿ, ಈ ವನಭೋಜನ ಅಂದರೆ ಎಲ್ಲರ ಮನೇಲೂ ಥರ ಥರ ಅಡುಗೆ ಮಾಡ್ಕೊಬಂದು ಆ ವನ ಏನು, ಆ ಸೋಮೇಶ್ವರನ ಗುಡಿ ಸುತ್ತಲ ಆ ವನ, ಹಸಿರು ಗಿಡ, ತೋಟದಲ್ಲಿ ಮಧ್ಯದಲ್ಲಿ ಕುತ್ಕೊಂಡು ನಾವೊಂದು ಪೂಜೆ ಮಾಡಿ ಆ ಪ್ರಸಾದ ಸ್ವೀಕರಿಸೋದಲ್ಲಿರೋ ಆನಂದ ಕೋಟಿ ಕೋಟಿ ಕೊಟ್ಟರೂ ಸಿಗೋದಿಲ್ಲ. ಇಂಥ ಪುಣ್ಯಕ್ಷೇತ್ರಗಳಿಗೆ ನೀವು ಹೋಗಿ ಒಳ್ಳೆಯದಾಗಲಿ. ಆದಷ್ಟು ಪೂಜೆ ಮಾಡಿ. ಹರಿ ಓಂ, ಹರೇ ಶ್ರೀನಿವಾಸ.